ಯಾಕೆಂದರೆ ಸಮಯದ ಬಗ್ಗೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ನಮ್ಮ ನಿನ್ನೆನ ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ, because it is gone. But ನಾನು ಇವತ್ತು ಮನಸ್ಸು ಮಾಡಿ ಏನು ಮಾಡಬೇಕು ಅದನ್ನು ಮಾಡಿದ್ರೆ ನನ್ನ ನಾಳೆ ನಾನು ಬದಲಾವಣೆ ಮಾಡ್ಕೋಬೋದು. ಎಲ್ರಿಗೂ ಗೊತ್ತಿರುತ್ತೆ ಮಾರ್ಚ್ ಏಪ್ರಿಲಲ್ಲಿ ಪರೀಕ್ಷೆ ಬರಿತೀವಿ ಅಂತ, ಇಲ್ವಾ? ಇಲ್ಲಿಂದ ಅಲ್ಲಿಗೆ ನಾನು ಸಮಯದ ಸದ್ಬಳಕೆ ಹೇಗೆ ಮಾಡ್ಕೋಬೇಕು ಅನ್ನೋದು ಒಂದು ಮಗು ನಿರ್ಧಾರ ಮಾಡಿ. ನನಗೇನು ಇಷ್ಟೇ ತೊಗೋಬೇಕು ಅಂತೇನಿಲ್ಲ, ಎಷ್ಟು ತೊಗೊಂಡ್ರೂ ಆಯಿತು ಅನ್ನೋದೇನೋ ಮಕ್ಕಳು ಮನಸ್ಸಲ್ಲಿ ಬಂದರೆ ಅವಾಗೇನಾಗುತ್ತೆ, ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಮುಂದಿನ ವಾರ ಮಾಡೋಣ ಅನ್ನೋ ಒಂದೊಂದು ತಲೆಗೆ ಬಂದ್ಬಿಡುತ್ತೆ. ಈ ಎಂಟು ಗಂಟೆನ ಮಕ್ಕಳು ಹೇಗೆ ಉಪಯೋಗಿಸ್ಕೊತಾರೆ ಅದ್ರ ಮೇಲೆ ಅವ್ರ ಭವಿಷ್ಯ ನಿಂತ. ನಿಮಗೆ ಮೊಬೈಲ್ ತೊಗೊತೀರಾ, ಹತ್ತು ನಿಮಿಷ ಅಂತ ತೊಗೊತೀರಾ, ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಆದರೂ ಮೊಬೈಲಿ ನೀವು ಹೊರಗೆ ಬರೋಲ್ಲ. ಯಾಕೆಂದರೆ ಇದಾದಮೇಲೆ what next ಅನ್ನೋದು ಮನ್ಸಿಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಶಿಸ್ತು ಅಂದಾಗ ಅಪ್ಪ ಅಮ್ಮಂಗೆ ಹೇಳ್ತೀನಿ, ಶಿಸ್ತು ಅಂದರೆ ಸ್ಟ್ರಿಕ್ಟ್ ಆಗಿರೋದು ಅಂತ ಸುಮಾರು ಪೋಷಕರಲ್ಲಿ ಅದೊಂದು ಭಾವನೆ ಇದೆ. ಶಿಸ್ತಿಗೂ ಸ್ಟ್ರಿಕ್ಟ್ ಆಗಿರೋದಕ್ಕೂ ಸಂಬಂಧ ಇಲ್ಲ ಅನ್ನೋದು ನನ್ನ ಒಂದು ವಿಚಾರ. ಮಕ್ಕಳ ವಿಚಾರದಲ್ಲಿ ಶಿಸ್ತು ಅಂದರೆ ಏನು? ಮೂರು ವಿಚಾರಕ್ಕೆ ಮಕ್ಕಳು ಜವಾಬ್ದಾರಿ ತೊಗೊಳ್ಳೋ ಹಂಗೆ ಮಾಡೋದು ಪೋಷಕರ ಕರ್ತವ್ಯ ನನ್ನ ಪ್ರಕಾರ. Time, things and space. ಈ ಮೂರು ಜವಾಬ್ದಾರಿ ಮಕ್ಕಳು ತೊಗೊಂಡ್ರೆ ಮಕ್ಳಿಗೆ ಅರಿವಿಲ್ದಂಗೆ ಅವ್ರ ಜೀವನದಲ್ಲಿ ಶಿಸ್ತು ಅಡಿಪಾಯ ಹಾಕ್ದಂಗೆ ಆಗುತ್ತೆ.
ಎಲ್ರಿಗೂ ನಮಸ್ಕಾರ, ಕರಿಯರ್ ಡೆಸ್ಕ್ಗೆ ಸ್ವಾಗತ. ನಾನು ಶಾಲಿನಿ ಮಂಜುನಾಥ್. ವೀಕ್ಷಕರೇ, ನಿಮಗೆ ತಿಳಿದಿರೋ ಹಾಗೆ ಕರಿಯರ್ ಡೆಸ್ಕಲ್ಲಿ ನಿಮ್ಮ ಮಕ್ಕಳ ಭವಿಷ್ಯದ ಕುರಿತು ಯಾವುದೇ ರೀತಿಯಾದಂತಹ ಪ್ರಶ್ನೆಗಳನ್ನು ನೀವು ಕೇಳಬಹುದು ಅಂತ ಹೇಳಿ ನಾನು ಹೇಳಿದ್ದೆ. ಆ ನಿಟ್ಟಿನಲ್ಲಿ ಒಂದು ಪ್ರಶ್ನೆ ಬಂದಿದೆ. ಒಬ್ಬರು ಪೇರೆಂಟಿಂದ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಕೇಳಿದ್ದಾರೆ. ಸೊ ಕ್ವೆಶನ್ ಏನು ಅಂತ ನಾನು ಡೈರೆಕ್ಟ್ ಸರ್ ಹತ್ರನೇ ಹೋಗ್ತೀನಿ, ಕೇಳ್ತೀನಿ, ಅದಕ್ಕೆ ಉತ್ತರನೂ ಕೂಡ ಕೊಡಿಸ್ತೀನಿ. ಎಂದಿನಂತೆ ನಮ್ಮ ಕರಿಯರ್ ಡೆಸ್ಕ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ founder of My Career Lab and career counsellor professor Shankar Bellur ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ನಮಗೆ ಬಂದಿರುವಂತಹ ಪ್ರಶ್ನೆ ಟೈಮ್ ಮ್ಯಾನೇಜ್ಮೆಂಟ್. ಒಬ್ಬರು ಪೇರೆಂಟ್ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದಾರೆ, ನನ್ನ ಮಗು ಯಾವುದಕ್ಕೆ ಹೆಚ್ಚಿನ ಸಮಯ ಕೊಡಬೇಕು, ಆಟಕ್ಕ ಇಲ್ಲ ಪಾಠಕ್ಕ? ಯಾಕೆಂದರೆ ಈಗ ಮೊಬೈಲ್ ಬಂದ್ಬಿಟ್ಟಿದೆ, ಮೊಬೈಲಲ್ಲಿ ಸುಮಾರು ಆ್ಯಪ್ಸ್ಗಳಿದೆ, ಈಗ ಗೇಮಿಂಗ್ ಇರ್ಬೋದು, ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿರ್ಬೋದು, ಅಥವಾ ನನಗೆ ಓದೋದಕ್ಕೆ ಅಂತ ಸಮಯ ಕೊಡ್ತಾ ಇಲ್ಲ ನನ್ನ ಮಗು, ಸೊ ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟ್ನ ಹೇಗೆ ಮಾಡೋದು ರಿಗಾರ್ಡಿಂಗ್ ಸ್ಟಡೀಸ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಏನು ಹೇಳ್ತೀರಿ?
ಇಲ್ಲ, ಇದು ತುಂಬ ಸರ್ವೇ ಸಾಮಾನ್ಯವಾಗಿ ನಾವು ಸಮಾಜದಲ್ಲಿ ಕಾಣ್ತಿರೋ ಒಂದು ಸಮಸ್ಯೆ. ಮಕ್ಕಳುಗಳು ಅಪ್ಪ ಅಮ್ಮನ ನಿರೀಕ್ಷೆಗೆ ತಕ್ಕನಾಗಿ ಸಮಯದ ಸದ್ಬಳಕೆ ಅಥವಾ ಸದುಪಯೋಗ ಪಡಿಸ್ಕೊತಿಲ್ಲ ಅನ್ನೋದು.
ಹೌದು.
ಈ ಸಮಯದ ಮಹತ್ವದ ಬಗ್ಗೆ ನಾವು ಎಲ್ಲೋ ಒಂದು ಕಡೆ ಮಕ್ಕಳ ಜೊತೆ ಸಂಭಾಷಣೆ ಮಾಡೋ ಅವಶ್ಯಕತೆ ಇದೆ.
ಯಾಕೆಂದರೆ ಸಮಯದ ಬಗ್ಗೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ನಮ್ಮ ನಿನ್ನೆನ ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ, because it is gone. But ನಾನು ಇವತ್ತು ಮನಸ್ಸು ಮಾಡಿ ಏನು ಮಾಡಬೇಕು ಅದನ್ನು ಮಾಡಿದ್ರೆ ನನ್ನ ನಾಳೆ ನಾನು ಬದಲಾವಣೆ ಮಾಡ್ಕೋಬೋದು. ಇದು ಸಮಯದ ಮಹತ್ವ ಅಥವಾ ಪೊಟೆನ್ಷಿಯಲ್ ಇರೋದು. ಇದನ್ನು ಮಕ್ಕಳಿಗೆ ಹೇಳಬೇಕು, ನೀನು ಸದ್ಬಳಕೆ ಮಾಡಿಕೊಳ್ಳಿಲ್ಲ ಅಂದರೆ ನಿನ್ನ ನಾಳೆ ಕೂಡ ನಿನ್ನೆ ಅಂತೆ ಕಳೆದು ಹೋಗುತ್ತೆ, ಅಲ್ಲಿಗೆ ನಿನ್ನ ಜೀವನದಲ್ಲಿ ಏನೂ ಹೆಚ್ಚಿನ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಇದರ ಅರಿವು ಮೂಡಿಸ್ಬೇಕು. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಅಥವಾ ಸಮಯ ಪರಿಪಾಲನೆ ಅನ್ನೋ ವಿಚಾರ ಬಂದಾಗ ನನಗೆ ಇದ್ರ ಜೊತೆ ಎರಡು ವಿಚಾರ ಮಕ್ಕಳಿಗೆ ಹೇಳಲೇಬೇಕು ಅಂತ ಅನಿಸುತ್ತೆ. ಮೊದಲನೇದು ಗುರಿ, ಎರಡನೇದು ಶಿಸ್ತು. ಒಬ್ಬ ವ್ಯಕ್ತಿ ಅಥವಾ ವಿದ್ಯಾರ್ಥಿ ಜೀವನದಲ್ಲಿ ಏನೋ ಗುರಿ ಇಟ್ಕೊಂಡ್ರೆ ಅದನ್ನು ಸಾಧನೆ ಮಾಡಬೇಕು ಅಂದರೆ ಶಿಸ್ತು ಹಾಗೂ ಸತತ ಪರಿಶ್ರಮ ತುಂಬ ಅವಶ್ಯಕತೆ ಇದೆ.
ಹೌದು.
ಶಿಸ್ತು ಹಾಗೂ ಸತತ ಪರಿಶ್ರಮ ಅಂದರೆ ಅವರು ಆಬ್ವಿಯಸ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾವ ಮಕ್ಕಳಲ್ಲಿ ಗುರಿ ಇರೋದಿಲ್ಲ, ಉದಾಹರಣೆಗೆ ಮೇ ಜೂನಲ್ಲಿ ಅಕಾಡೆಮಿಕ್ ಇಯರ್ ಶುರು ಆಗುತ್ತೆ, ಎಲ್ರಿಗೂ ಗೊತ್ತಿರುತ್ತೆ ಮಾರ್ಚ್ ಏಪ್ರಿಲಲ್ಲಿ ಪರೀಕ್ಷೆ ಬರಿತೀವಿ ಅಂತ, ಇಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು
ಇಲ್ಲಿಂದ ಅಲ್ಲಿಗೆ ನಾನು ಸಮಯದ ಸದ್ಬಳಕೆ ಹೇಗೆ ಮಾಡ್ಕೋಬೇಕು ಅನ್ನೋದು ಒಂದು ಮಗು ನಿರ್ಧಾರ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
Either directly or indirectly it will decide. ಈಗ ಮಗುಗೆ ನಾನು ಪರೀಕ್ಷೆನಲ್ಲಿ ಚೆನ್ನಾಗಿ ಮಾಡಬೇಕು, ಒಳ್ಳೆ ಮಾರ್ಕ್ಸ್ ತೊಗೋಬೇಕು ಅನ್ನೋ ಒಂದು ಹಂಬಲ ಅಥವಾ ಒಂದು ಅರ್ಜಿ ಇದ್ದರೆ ಅವಾಗ ಖಂಡಿತವಾಗಿ ಒಂದು ಪ್ಲ್ಯಾನ್ ಹಾಕ್ಕೊತಾರೆ, ಟೈಮ್ ಟೇಬಲ್ ಹಾಕ್ಕೊತಾರೆ, ಆ ಟೈಮ್ ಟೇಬಲ್ ಪ್ರಕಾರ ವರ್ಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂದು ವೇಳೆ ಒಂದು ಇಂಡಿಫ್ರೆನ್ಸ್ ಇದೆ, ನನಗೇನು ಇಷ್ಟೇ ತೊಗೋಬೇಕು ಅಂತೇನಿಲ್ಲ, ಎಷ್ಟು ತೊಗೊಂಡ್ರೂ ಆಯಿತು ಅನ್ನೋದೇನೋ ಮಕ್ಕಳು ಮನಸ್ಸಲ್ಲಿ ಬಂದರೆ ಅವಾಗೇನಾಗುತ್ತೆ, ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಮುಂದಿನ ವಾರ ಮಾಡೋಣ ಅನ್ನೋ ಒಂದೊಂದು ತಲೆಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವಾಗೇನಾಗುತ್ತೆ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹಾಕ್ಕೊಂಡ್ರೂ ಒಂದು ಪ್ಲ್ಯಾನು ಅದ್ರದ್ದು ಇಂಪ್ಲಿಮೆಂಟೇಷನ್ನು ಆಗೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಗುರಿಯ ಮಹತ್ವವನ್ನು ಹೇಳ್ಕೊಡ್ಬೇಕು. ಯಾಕೆಂದರೆ ಗುರಿ ಇದೆ ಅಂದರೆ ಅದು ಜೀವನಕ್ಕೆ ಒಂದು ದಿಕ್ಕನ್ನು ತೋರಿಸುತ್ತೆ. ಮತ್ತು ಎರಡನೇದು ಮುಖ್ಯವಾಗಿ ಸಮಯದ ಸದ್ಬಳಕೆ ಹೇಗೆ ಮಾಡ್ಕೋಬೇಕು, ಏಕೆ ಮಾಡ್ಕೋಬೇಕು ಅನ್ನೋದು ಮಕ್ಕಳಿಗೆ ಒಂದು ಅರಿವು ಬರುತ್ತೆ. ಯಾಕೆ ನಾನು ಆ ಮಟ್ಟದಲ್ಲಿ ಮಾರ್ಕ್ಸ್ ತೊಗೋಬೇಕು ಅಂದರೆ ನಾನು ದಿನ ಓದಬೇಕು ಅನ್ನೋದು ಮಕ್ಕಳಿಗೆ ಬರುತ್ತೆ. ಹಾಗಾಗಿ ಸಮಯದ ಮಹತ್ವ ಹೇಳಬೇಕು ಮತ್ತು ಮಕ್ಕಳ ಜೀವನದಲ್ಲಿ ಗುರಿಯ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಅವ್ರಿಗೆ ಅರಿವು ಮೂಡಿಸ್ಬೇಕು.
ಇನ್ನು ಯಾವುದಕ್ಕೆ ಎಷ್ಟೆಷ್ಟು ಸಮಯನ ಕೊಟ್ಟರೆ ಒಳ್ಳೆಯದು ಸರ್?
ಖಂಡಿತ. ಈಗ ನಮಗೆಲ್ರಿಗೂ ಗೊತ್ತಿದೆ, ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆ.
ಹ್ಮ್ ಹ್ಮ್ ಹ್ಮ್.
ನಾನು ಇದ್ರ ಬಗ್ಗೆ ನನ್ನ ಬುಕ್ಕಲ್ಲೂ ಬರೆದಿದ್ದೀನಿ. ಇಪ್ಪತ್ನಾಲ್ಕು ಗಂಟೆ ಸಾಮಾನ್ಯವಾಗಿ ಮೂರು ಭಾಗ ಮಾಡ್ಬೋದು. ಒನ್ ಥರ್ಡ್ ಏನು ಅಂದರೆ ಎಂಟು ಗಂಟೆ ನಿದ್ದೆಗೆ ಹೋಗುತ್ತೆ. ನಾನು ಇದು ಮಕ್ಕಳ ದೃಷ್ಟಿಯಿಂದ ಹೇಳ್ತೇನೆ, ಯಾಕಂದರೆ ಎಂಟು ಗಂಟೆ ಮಲಗಬೇಕು ಅನ್ನೋದು ಎಲ್ಲರೂ ಒಪ್ಪೋ ವಿಚಾರ. ಇನ್ನು ಎಂಟು ಗಂಟೆ, ಉಳಿದ ಎಂಟು ಗಂಟೆ ಅವರ ಶಾಲಾ ಚಟುವಟಿಕೆ, ಸ್ಕೂಲ್ಗೆ ರೆಡಿ ಆಗೋದು, ಹೋಗೋದು, ಬರೋದು, ಇದರಲ್ಲಾಗೋಗುತ್ತೆ. ಸೊ ಟೂ ತರ್ಡ್ಸ್ ಆಗೋಯ್ತು. ಇನ್ನು ಉಳಿದಿದ್ದು ಒನ್ ತರ್ಡ್ ಅಂದರೆ ಇನ್ನು ಉಳಿದಿದ್ದು ಎಂಟು ಗಂಟೆ, ಇಪ್ಪತ್ನಾಲ್ಕು ಗಂಟೆಲಿ ಎಂಟು ಗಂಟೆ ಉಳಿಯುತ್ತಲ್ಲ, ಈ ಎಂಟು ಗಂಟೆನ ಮಕ್ಕಳು ಹೇಗೆ ಉಪಯೋಗಿಸ್ಕೊತಾರೆ ಅದ್ರ ಮೇಲೆ ಅವ್ರ ಭವಿಷ್ಯ ನಿಂತಿದೆ.
ಹ್ಮ್ ಹ್ಮ್
ಇದನ್ನು ನಾನು ಮೀ ಟೈಮ್ ಅಂತೀನಿ. ಇದನ್ನು ಮಗು ಹೇಗೆ ಬೇಕಾದ್ರೂ ಉಪಯೋಗಿಸ್ಕೋಬೋದು, ಇಲ್ಲ ದುರುಪಯೋಗ ಪಡಿಸ್ಕೋಬೋದು, ಇಲ್ಲ ಏನು ಉಪಯೋಗನೂ ಮಾಡ್ಕೊಳ್ದೆ ಇರ್ಬೋದು. ದುರುಪಯೋಗ ಅಂತ ಯಾವಾಗ ಹೇಳ್ತೀನಿ ನಾನು? ಈಗ ನೀವು ಹೇಳಿದ್ರಲ್ಲ, ನನ್ನ ಮಗು ಆ ಪೋಷಕರು ಹೇಳ್ದಂಗೆ ತುಂಬ ಟೈಮು ಸೋಷಿಯಲ್ ಮೀಡಿಯಾಲಿ ಇರ್ತಾರೆ.
ಹೌದು.
ಸೋಷಿಯಲ್ ಮೀಡಿಯಾಲಿ ಇರೋದ್ರಿಂದ ನನ್ನ ಭವಿಷ್ಯಕ್ಕೆ ಏನಾರು ಪ್ರಯೋಜನ ಇದೆಯಾ ಅನ್ನೋದು ಮಗು ಆಲೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸಮಯ ಕೊಡ್ಬೋದು ನಾನು ಇದಕ್ಕೆ ಅನ್ನೋದು. ಯಾಕೆ ನಾವು ಯಾವಾಗಲೂ ಹೇಳ್ತೀವಿ, ಪ್ರಯಾರಿಟಿ ಮಕ್ಕಳಿಗೆ ಸ್ಪಷ್ಟವಾಗಿ ಗೊತ್ತಾಗ್ಬಿಟ್ರೆ ಆವಾಗ ಆ ಪ್ರಯಾರಿಟಿ ಪ್ರಕಾರ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಬಟ್ ಅವ್ರು ಪ್ರಯಾರಿಟಿನೇ ಫಿಕ್ಸ್ ಮಾಡ್ಕೊಂಡಿಲ್ಲ ಅಂದಾಗ ಅವನಿಗೆ ಓದಿದ್ರು ಆಯಿತು, ಇಲ್ಲ ಮೊಬೈಲಲ್ಲಿ ಟೈಮ್ ಪಾಸ್ ಮಾಡಿದ್ರು ಆಯಿತು. ಯಾಕೆಂದರೆ ಮನಸ್ಸು ಹೇಗೆ ಅಂದರೆ ಅದಕ್ಕೆ ತುಂಬ ಒಂಥರ ವಿಚಿತ್ರ ಸ್ವಭಾವ. ನಿಮಗೆ ಮುಂದೆ ಏನು ಮಾಡಬೇಕು ಅನ್ನೋ ಅರಿವು ಮನಸ್ಸಲ್ಲಿ ಇಲ್ಲ ಅಂದರೆ ನಿಮಗೆ ಮೊಬೈಲ್ ತೊಗೊತೀರಾ, ಹತ್ತು ನಿಮಿಷ ಅಂತ ತೊಗೊತೀರಾ, ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಆದರೂ ಮೊಬೈಲಿ ನೀವು ಹೊರಗೆ ಬರೋಲ್ಲ. ಯಾಕೆಂದರೆ ಇದಾದಮೇಲೆ what next ಅನ್ನೋದು ಮನಸ್ಸಿಗೆ ಗೊತ್ತಿಲ್ಲ.
ಹೌದು, ಮತ್ತು ಇನ್ನೊಂದು ಮೊಬೈಲ್ ತುಂಬಾ ಅಟ್ರಾಕ್ಟ್ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಇದೊಂಥರ ಇದೇನಾಗುತ್ತೆ ಅಂದರೆ ನಿಮಗೆ ಒಂದು ಕಲ್ಪನಾ ಲೋಕದಲ್ಲಿ ಮಕ್ಕಳು ಸಮಯ ಕಳೆಯೋಕ್ಕೆ ಶುರು ಮಾಡ್ತಾರೆ and they get cut off from ground realities. ಸಡನ್ನಾಗಿ ಡಿಸೆಂಬರ್ಲಿ ಟೈಮ್ ಟೇಬಲ್ ಬರುತ್ತೆ ಬೋರ್ಡ್ ಎಕ್ಸಾಮ್ದು, ಅವಾಗ ಜ್ಞಾನೋದಯ ಆಗುತ್ತೆ, ಓ ನಾನು ಓದಬೇಕು, ಇನ್ನಿರೋದೇ ಎರಡು ಮೂರು ತಿಂಗಳು ಅಂತ ಮಕ್ಕಳು ಆತಂಕಕ್ಕೆ ಒಳಗಾಗ್ತಾರೆ, ಗಾಬರಿ ಆಗ್ತಾರೆ. ಅವಾಗ ಏನಾಗುತ್ತೆ, ತಯಾರಿ ಅಂತೂ ಮಾಡ್ಕೊತಾರೆ ಎಷ್ಟು ಸಾಧ್ಯನೋ ಅಷ್ಟು, ಬಟ್ ಪರ್ಫಾರ್ಮೆನ್ಸ್ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಈಗ ಮಕ್ಕಳಿಗೆ ಮುಖ್ಯವಾಗಿ ಸಮಯದ ಮಹತ್ವದ ಅರಿವು ಮೂಡಿಸ್ಬೇಕು, ಅವ್ರಿಗೆ ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡಬೇಕು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಶಿಸ್ತು ತರಬೇಕು ಮಕ್ಕಳ ಜೀವನದಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಯಾವಾಗಲೂ ಶಿಸ್ತು ಅಂದಾಗ ಅಪ್ಪ ಅಮ್ಮಂಗೆ ಹೇಳ್ತೀನಿ, ಶಿಸ್ತು ಅಂದರೆ ಸ್ಟ್ರಿಕ್ಟ್ ಆಗಿರೋದು ಅಂತ ಸುಮಾರು ಪೋಷಕರಲ್ಲಿ ಅದೊಂದು ಭಾವನೆ ಇದೆ. ಶಿಸ್ತಿಗೂ ಸ್ಟ್ರಿಕ್ಟ್ ಆಗಿರೋದಕ್ಕೂ ಸಂಬಂಧ ಇಲ್ಲ ಅನ್ನೋದು ನನ್ನ ಒಂದು ವಿಚಾರ. ನನ್ನ ಪ್ರಕಾರ ಶಿಸ್ತು ಅಂದ್ರೇನು? Anything and everything which makes an individual more productive and efficient.
Definitely.
ನನ್ನ ಪ್ರಕಾರ ಅದು ಶಿಸ್ತು ಅನ್ನೋದು. ನೀವು ನೀಟಾಗಿ ಐರನ್ ಮಾಡಿರೋ ಬಟ್ಟೆನೇ ಹಾಕ್ಕೊಳ್ಳೋದು, ಚೆನ್ನಾಗಿ ಕೂದಲು ಅದೇ that is a different issue. ಮಕ್ಕಳ ವಿಚಾರದಲ್ಲಿ ಶಿಸ್ತು ಅಂದರೆ ಏನು? ಮೂರು ವಿಚಾರಕ್ಕೆ ಮಕ್ಕಳು ಜವಾಬ್ದಾರಿ ತೊಗೊಳ್ಳೋ ಹಂಗೆ ಮಾಡೋದು ಪೋಷಕರ ಕರ್ತವ್ಯ ನನ್ನ ಪ್ರಕಾರ. ಮೊದಲನೇದೇನು, ಸಮಯನ ಹೇಗೆ ಕಳೀತಾರೆ ಅವರು ಅನ್ನೋದು. They have to take control of their time management. ಎರಡನೇದು, ಅವ್ರು ಎಲ್ಲಿ ವಾಸ ಮಾಡ್ತಾರಲ್ಲ, ಅವರ ರೂಮ್ ಆಗ್ಬೋದು, ಅವ್ರು ಓದ್ಕೊಳ್ಳೋ ಜಾಗ ಇರ್ಬೋದು, ಈ ವಾಸಸ್ಥಳ ಏನಿದೆಯಲ್ಲ ಅದ್ರ ಜವಾಬ್ದಾರಿ, ಅಂದರೆ ನೀಟಾಗಿ ಇಟ್ಕೊಳ್ಳೋ ಜವಾಬ್ದಾರಿ ಸಹ ಮಕ್ಕಳದೇ ಆಗಬೇಕು.
ಆಗಿರಬೇಕು.
ಮತ್ತು ಮೂರನೇದು, ಅವ್ರ ವಸ್ತುಗಳ ಜವಾಬ್ದಾರಿ ಅವರೇ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಟೈಮ್, ಥಿಂಗ್ಸ್ ಆ್ಯಂಡ್ ಸ್ಪೇಸ್, ಈ ಮೂರು ಜವಾಬ್ದಾರಿ ಮಕ್ಕಳು ತೊಗೊಂಡ್ರೆ ಮಕ್ಳಿಗೆ ಅರಿವಿಲ್ದಂಗೆ ಅವ್ರ ಜೀವನದಲ್ಲಿ ಶಿಸ್ತು ಅಡಿಪಾಯ ಹಾಕ್ದಂಗೆ ಆಗುತ್ತೆ.
Wow, okay.
ನಾವು ಅದು ಶಿಸ್ತು ಅಂತ ಹೇಳಿದ ತಕ್ಷಣ ಮಕ್ಳಿಗೆ ಅವ್ರು ಡಿಸಿಪ್ಲಿನ್ ಅಂದ ತಕ್ಷಣ ಸ್ಟ್ರಿಕ್ಟ್ ಅನ್ಕೊತಾರೆ ಮಕ್ಕಳು. ಆ ಪದನೇ ಉಪಯೋಗಿಸ್ಬೇಕಾಗಿಲ್ಲ. ನೋಡಪ್ಪ, ನಿನ್ನ ಜಾಗ ನೀಟಾಗಿ ಇಟ್ಕೊಳ್ಳೋದು ನಿನ್ನ ಜವಾಬ್ದಾರಿ, ನಿನ್ನ ರೂಮ್ನ ನೀಟಾಗಿ ಇಟ್ಕೋಬೇಕು, ನೀವು ಓದೋ ಜಾಗನ ನೀಟಾಗಿ ಇಟ್, ಯಾಕೆಂದರೆ ಪ್ರತಿಯೊಂದು ಜಾಗಕ್ಕೂ ಅದರದ್ದೇ ಆದ ಒಂದು ಪಾವಿತ್ರತೆ ಇರುತ್ತೆ, ಒಂದು ಸ್ಯಾಂಕ್ಟಿಟಿ ಇರುತ್ತೆ, ಅಲ್ಲೊಂದು ಎನರ್ಜಿ ಇರುತ್ತೆ.
ಹ್ಮ್ ಹ್ಮ್
ಮಕ್ಕಳು ದಿನಾನೂ ಒಂದೇ ಜಾಗದಲ್ಲಿ ಕೂತ್ಕೊಂಡು ಒಂದೇ ಸಮಯದಲ್ಲಿ ಓದೋವಂಥ ಶಿಸ್ತನ್ನು ಕಲ್ತ್ಬಿಟ್ರೆ ಕಮ್ಮಿ ಅಂದರೂ ಹದಿನೈದು ಇಪ್ಪತ್ತು ಪರ್ಸೆಂಟ್ ಆರಾಮಾಗಿ ಅವ್ರ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ, ಮಿನಿಮಮ್ ನಾನು ಹೇಳ್ತಾ ಇರೋದು. ಹಾಗಾಗಿ ಅವರ ಜಾಗ, ಅವರ ಸಮಯ ಮತ್ತು ಅವರ ವಸ್ತುಗಳು, ಈ ಮೂರು ಜವಾಬ್ದಾರಿ ತೊಗೊಂಡ್ರೆ ಮಕ್ಕಳ ಜೀವನದಲ್ಲಿ ಶಿಸ್ತು ಬರುತ್ತೆ. ಹಾಗಾಗಿ ನನ್ನ ಪ್ರಕಾರ ಪೋಷಕರು ಮಕ್ಕಳಿಗೆ ಟೈಮ್ ಮ್ಯಾನೇಜ್ಮೆಂಟ್ ಹೇಳ್ಕೊಡ್ಬೇಕು ಅಂದರೆ, ಒಂದು ಅವರು ಮಕ್ಕಳು ಗುರಿ ಇಟ್ಕೊಳ್ಳೋ ಹಾಗೆ ಮಾಡಿ, ಎರಡನೇದು ಅವ್ರ ಜೀವನದಲ್ಲಿ ಶಿಸ್ತನ್ನು ತೊಗೊಂಬನ್ನಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಹೋದ ಸಮಯ ಮತ್ತೆ ಬರಲ್ಲ ಅನ್ನೋ ಅರಿವು ಮಕ್ಕಳಲ್ಲಿ ಮೂಡಿಸಿ. ಯಾಕೆಂದರೆ yesterday no one can change, but we all have the potential to change our tomorrow, provided I do what I am suppose to do today.
ಹೌದು, ಹ್ಞೂ ಹ್ಞೂ ಹ್ಞೂ
ಇದನ್ನು ಮಕ್ಕಳಲ್ಲಿ ಹೇಳಿ ಅರಿವು ಮೂಡಿಸಿದ್ರೆ ನನ್ನ ಪ್ರಕಾರ ಬಹುಶಃ ಅವ್ರ ಮಗು ಕೂಡ ಸಮಯದ ಪರಿಪಾಲನೆಯನ್ನು ಚೆನ್ನಾಗಿ ಮಾಡುತ್ತೆ, ಸದ್ಬಳಕೆ ಮಾಡ್ಕೊಳ್ಳುತ್ತೆ ಮತ್ತು ಜೀವನದಲ್ಲಿ ಏನಾರೋ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅನಿಸುತ್ತೆ.
ಓಕೆ, ವೆಲ್ ಸೆಡ್ ಸರ್. ತುಂಬ ಚೆನ್ನಾಗಿ ಹೇಳಿದ್ರಿ. ಕೇಳಿದಂಥ ಪ್ರಶ್ನೆಗೆ ಬಹುಶಃ ಅನೇಕ ಪೋಷಕರಿಗೆ ಈ ಒಂದು ಸಂದೇಶ ಸಿಕ್ಕಿರುತ್ತೆ, ಪಾಸ್ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟೊತ್ತು ಈ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಪೋಷಕರಿಗಿರಬಹುದು ಅಥವಾ ಸ್ಟೂಡೆಂಟ್ಸ್ಗಿರಬಹುದು ಹೇಗೆ ರೆಸ್ಪಾನ್ಸಿಬಲ್ ಆಗಿ ಇರಬೇಕು ಅನ್ನೋದ್ರ ಬಗ್ಗೆ ನೀವು ಮೆಸೇಜನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಟೈಮ್ ಮ್ಯಾನೇಜ್ಮೆಂಟನ್ನು ಹೇಗೆ ಮಾಡ್ಕೊಳ್ಬೇಕು. ಒಂದು ಟೈಮ್ ಇರ್ಬೋದು, ಥಿಂಗ್ಸ್ ಇರ್ಬೋದು, ಸ್ಪೇಸ್ ಇರ್ಬೋದು. ಇದ್ರ ಬಗ್ಗೆ ನಾವು ಡಿಸಿಪ್ಲಿನ್ನ ಕರೆಕ್ಟಾಗಿ ಮಕ್ಕಳಿಗೆ ಹೇಳ್ಕೊಟ್ರೆ ಡೆಫಿನೆಟಾಗಿ ಅವರು ಟೈಮ್ ಮ್ಯಾನೇಜ್ಮೆಂಟನ್ನು ಸಕ್ಸಸ್ಫುಲ್ಲಾಗಿ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಇನ್ನು ಶಂಕರ್ ಬೆಳ್ಳೂರವರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ, ಹಾಗೆ my career lab dot in ಇಲ್ಲಿಗೆ ಹೋಗಿ ನೀವು ಅವರ ವೆಬ್ಸೈಟ್ಗೆ ಚೆಕ್ ಮಾಡಿದ್ರೆ ಒಂದು ಕೋರ್ಸ್ ಬಗ್ಗೆ ಇರ್ಬೋದು ಅಥವಾ ಅವರ ಬಳಿ ನೀವು ಕೌನ್ಸಿಲಿಂಗ್ನ ತಗೊಳ್ಬೇಕು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಹೋಗಿ ಭೇಟಿಯನ್ನು ಕೂಡ ಮಾಡಬಹುದು ಅಂತ. ಇದೇ ರೀತಿ ನಿಮ್ಮ ಮಗುವಿನ ಮೇಲೆ ಅಥವಾ ನಿಮ್ಮ ಮಕ್ಕಳ ಕರಿಯರ್ ಬಗ್ಗೆ ನಿಮ್ಗೇನಾದರೂ ಗೊಂದಲಗಳಿದೆ, ಪ್ರಶ್ನೆಗಳಿದೆ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ನೋಡ್ತಾ ಇರಿ Prathinidhi Digital.